ಹೌದ್ರಿ, Hanumantha ಹೇಳಿ, ತಾವ್ಯಾರು ಗೊತ್ತಾಗ್ಲಿಲ್ಲ.
ಅಣ್ಣ ನಾವು ಈ ಕಡೆ ಬಾಗಲಕೋಟದವ್ರಣ್ಣ.
ಹೇಳ ಹೇಳಣ್ಣ.
ಅಣ್ಣ ನೀವೊಂದು ಆರ್ಮಿದು ಮೂವಿ ಮಾಡಿದ್ರಲ್ಲ,
ಹಾಂ ಹಾಂ
ಸ್ವಲ್ಪ ಅಣ್ಣ
ಹೇಳಣ್ಣ ಹೇಳಣ್ಣ.
ಅದು ಆರ್ಮಿದು ಮೂವಿ ಮಾಡಿದ್ರಲ್ಲಣ್ಣ, ಅದ್ರ ದೃಷ್ಟಿ ವರ್ಜ ಏನಾಯ್ತಲ್ಲ ಅದು ಹೆಸರು?
ಹಾಂ ವಜ್ರ ದೃಷ್ಟಿ, ವಜ್ರ ದೃಷ್ಟಿ ಅಣ್ಣ.
ಹಾಂ ಅಣ್ಣ, ಅದು ಸಖತ್ತಾಗಿದೆ ಅಣ್ಣ.
Thanks ಅಣ್ಣ.
ಹಾಂ ಇಲ್ಲಣ್ಣ, ಇದಣ್ಣ ಅಂದರೆ ನಮ್ಮ ಹುಡುಗರು ಒಂದು ಹತ್ತು ಹದಿನೈದು ಜನ ನಿಮ್ಮನ್ನು ಮೀಟ್ ಮಾಡ್ಬೇಕಂತಿದ್ರಣ್ಣ.
ಹಾಂ, ಬಾಗಲಕೋಟೆ ಹತ್ರ ಯಾವ ಊರಣ್ಣ ತಮ್ಮದು?
ಹಲೋ ಅಣ್ಣ,
ಹೇಳಣ್ಣ, ಯಾವ ಊರಣ್ಣ ತಮ್ಮದು?
ಬಾಗಲಕೋಟದವ್ರೇ ಅಣ್ಣ, ನವನಗರದವರು.
ಹಾಂ.
ಹಾಂ, ಅದು ಬ ಅಂದ್ರೆ ಮೀಟ್ ಆಗ್ಬೇಕಂತಿದ್ರಣ್ಣ, ಎಲ್ಲಿರ್ತೀರಣ್ಣ ನೀವು?
ಏನಿಲ್ಲ ಅಣ್ಣ, ಜಸ್ಟ್ ಈಗ ಎಕ್ಸಾಮಿನೇಷನ್ ಕುಂತಿದ್ದೀನಿ ನಾನು, ಎಕ್ಸಾಮ್ ಬರ್ಲಿಕ್ಕೆ ಹೊರಟಿದ್ದೀನಿ.
ಹಂಗಲ್ಲಣ್ಣ, ಮತ್ತೆ ಅಂದರೆ ಯಾವಾಗ ಫ್ರೀ ಇರ್ತೀರ ಅಂತಣ್ಣ?
ನಾನು ಫ್ರೀ ಅಂದ್ರೆ ಇವಾಗ ಒಂಬತ್ತನೇ ತಾರೀಕಿನ ಹತ್ರ ಫ್ರೀ ಆಗ್ತೀನಿ ಅಣ್ಣ ನಾನು.
ಆಯಿತು ಅಣ್ಣ, ಒಂಬತ್ತಣ್ಣ
ಹ್ಞೂ ಹಾಂ.
ಬಂದು ಮೀಟ್ ಆಗ್ಬೋದಲ್ಲ ಅಣ್ಣ? ಎಲ್ಲಿಗೆ ಬರ್ಬೇಕಣ್ಣ?
ಬೆಳಿಗ್ಗೆ ಬರೋಣ, ಇಲ್ಲಿ ಬೆಳಿಗ್ಗೆನ ಇಲ್ಲಿ ಸ್ವಲ್ಪ ನಂದು ಪತ್ರಿಕೆ ರಿಪೋರ್ಟ್ ಆಗಿ ವರ್ಕ್ ಮಾಡ್ತಾ ಇರೋದು, ಪತ್ರಿಕೆ ಕೆಲಸ ಇರ್ತಲ್ಲ ನಂದು, ಹಿಂಗಾಗಿ ಬರ್ಬೇಕಾದ್ರೆ ಫೋನ್ ಹಚ್ಚಿಬಿಟ್ಟು ಬರ್ರಿ ನಾನು.
ಹಾಂ ಅಣ್ಣ,
ತಮ್ಮ ಹೆಸರು ಏನ?
ಫೋನ್ ಹಚ್ಚಿ ಬರ್ತಿ. ಹಾಂ ಅಣ್ಣ,
ತಮ್ಮ ಹೆಸರು ಏನ?
ಹಲೋ ಅಣ್ಣ,
ತಮ್ಮ ಹೆಸರು ಏನಣ್ಣ?
ನಾಗಪ್ಪಣ್ಣ.
ನಾಗಪ್ಪನ. ಸರ್ ನಿಮ್ಮದು?
ಅಣ್ಣ ಹಲೋ ಅಣ್ಣ,
ಸರ್ ನಿಮ್ ಏನಣ್ಣ ತಮ್ಮದು ಅಡ್ರೆಸ್ ಅಣ್ಣ?
ಇಟ್ಟಿಗೆ ಅಣ್ಣ, ಇಟ್ಟಿ ಇಟ್ಟಿಗೆ.
ನಾಗಪ್ಪೇಟೆ ಏನು?
ಹಾಂ ಅಣ್ಣ,
Hanumantha ಐಹೊಳೆ ಅಂತ ನನ್ನ ಹೆಸರು. ಬಟ್ ನಮ್ಮ ನಂಬರ್ ನಿಮ್ಗೆ ಹೆಂಗೆ ಗೊತ್ತ, ಹೆಂಗೆ ಸಿಕ್ಕು ಗೊತ್ತಾಗಲಿಲ್ಲ.
ಹಾಂ ಅದಣ್ಣ ಅದಣ್ಣ. ಇಲ್ಲ ನಾವು ಇಸ್ಕೊಂಡೀವಣ್ಣ ಇಲ್ಲಿ ಕ್ರಾಸ್ದವ್ರಿಗೆ. ನೀವೇನೋ ಕ್ರಾಸ್ದಾಗ ಇರ್ತೀರ ಅಂತ ಗೊತ್ತಾತಣ್ಣ.
ಹೌದಾ? ಹಾಂ ಅಣ್ಣ, ಬಿಳಿ ಕ್ರಾಸಲ್ಲಿ ಇರೋದಣ್ಣ.
ನಿಮ್ಮ ಊರ ಬೀಳಗಿ ಕ್ರಾಸ್ ಅಣ್ಣ?
ಇಲ್ಲ ಅಣ್ಣ, ನಮ್ಮದು ಊರು ಹೊನ್ನಕಟ್ಟೆ ಅಣ್ಣ.
ಹಾಂ ಹಾಂ ಹಾಂ, ಬೀಳಗಿ ಕ್ರಾಸ್ದಾಗ ಇರ್ತೀರ ಅಂತ ಗೊತ್ತಾತಣ್ಣ, ಅದಕ್ಕೆ ಇಸ್ಕೊಂಡೀವಣ್ಣ.
ಹೌದಣ್ಣ ಹೌದಣ್ಣ, ಬಿಳಿ ಕ್ರಾಸಲ್ಲೇ ಇರ್ತೀನಿ ಅಣ್ಣ.
ಹಾಂ ಹಾಂ ಆಯ್ತು ಅಣ್ಣ, ಅವತ್ತು ಬಂದು ಮೀಟ್ ಹಾಕಿರ್ತಣ್ಣ.
ಓಕೆ ಅಣ್ಣ.
ಹಾಂ ಅಣ್ಣ, ನಾ ಯಾರು ಗೊತ್ತಾತು?
ಇಲ್ಲ ಗೊತ್ತಾಗಲಿಲ್ಲ ಅಣ್ಣ.
ಬಸು ಕೋರಿಶೆಟ್ಟಿ ಅಣ್ಣ.
ಹ್ಞೂ
ಗೊತ್ತಾಗ್ಲಿಲ್ಲ ಅಣ್ಣ ಧ್ವನಿ?
ಇಲ್ಲ ಬಸ್ಸು ಗೊತ್ತಾಗಲಿಲ್ಲ, ಸ್ವಲ್ಪ ನಂದು ಎಕ್ಸಾಮಿನೇಷನ್ ಟೆನ್ಷನ್ ಒಳಗಿದ್ದೀನಿ.
ಹ್ಞೂ ಹಂಗಣ್ಣ, ಸರಿ ಅಣ್ಣ, ಹಂಗಂದ್ರೆ ಫ್ರ್ಯಾಂಕ್ ಮಾಡಾತಿತ್ತು.
ಹ್ಞೂ ಇಲ್ಲ, ಎಕ್ಸಾಮಿನೇಷನ್ ಎಕ್ಸಾಮ್ ಬರ್ಲಿಕ್ಕೆ ಹೊರಟಿದ್ದೀನಿ.
ಆಯ್ತು, ಇಡ್ಲಿ ಅಣ್ಣ ಹಂಗಂದ್ರೆ.
ಹ್ಞೂ ಏ ಮತ್ತೆ ಇದನ್ನೇನು ಆಡಿಯೋ ಮಾರ್ಕೆಟ್ ಎಲ್ಲಾರು ಹಾಕಿಕ್ಕಿವು?
ಯೂಟ್ಯೂಬಿಗೆ ಹಾಕ್ತೀನಿ ಅಣ್ಣ.
ಯೂಟ್ಯೂಬ್ ಹಾಕ್ತಿ?
ಹ್ಞೂ ನಮ್ಮ ಚಾನಲಿಗಣ್ಣ.
ಏ ಈಗೇನು ಬೇಡಪ್ಪ, ಇದು ಬೇಡ, ಇನ್ನೊಮ್ಮೆ ಯಾವಾಗ ಪ್ರ್ಯಾಂಕ್ ಮಾಡಿದ್ರೆ ಅದನ್ನ ಹಾಕು, ಈಗೇನು ಬೇಡ.
ಆಯ್ತು ಬ್ಯಾಡಪ್ಪ, ಇದು ಇದು ಚಲೋ ಆಗೈತಿ ಇದು.
ಚಲೋ ಆಗ್ಯದ
ಹಾಂ ಅಣ್ಣ,
ನೋಡಿ
ಹಂಗೇನು ಇದು ಆಗಿಲ್ಲ ಅಣ್ಣ.
ಇಲ್ಲ ನೋಡು.
ಲಿಂಕ್ ಕಳಿಸ್ತೀನಿ ತಗೋ ಸಂಜೆಗೆ.
ಹ್ಞೂ ಆಯ್ತಾ. ಏನು ಪ್ರ್ಯಾಂಕ್ ಎಷ್ಟು ಮಂದಿ ಪ್ರ್ಯಾಂಕ್ ಮಾಡತ್ತಿ ಹಿಂಗೆ?
ಮಾಡಿ ಮಾಡಿದ ಅಣ್ಣ, ನಿಂದು ಸ್ವಲ್ಪ ನೀ ಆಮೇಲೆ ಖಾಲಿ ಇದ್ದಾಗ ನಿಂದೊಂದು ಫೋಟೋ ಹಾಕ್ಬೇಕಣ್ಣ ನನಗೆ.
ಫಸ್ಟ್ ಕಳಿಸ್ತೀನಿ ನೋಡು.
ಹಾಂ ಆಯ್ತು, ಇಡ್ಲಿ ಅಣ್ಣ.
ಹಾಂ.